6ನೇ ತರಗತಿಯಲ್ಲಿ ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಎರಡನೇ ಪಾಠ ಪದ್ಯವಾಗಿರುವಂಥ ಈ ಮಣ್ಣು ನಮ್ಮದು. ನೋಡಿ, ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು, ಕಣಕಣದಲ್ಲೂ ಭಾರತೀಯ ರಕ್ತ ನಮ್ಮದು ಎನ್ನುವಂಥ ಕವಿ ಆರ್.ಎನ್. ಜಯಗೋಪಾಲರ ಹಾಡನ್ನು ನೀವೆಲ್ಲ ಕೇಳಿದ್ದೀರಿ ಅಂತ ಅನ್ಕೊಂತೀನಿ. ಇದು ಚಲನಚಿತ್ರದಲ್ಲಿ ಕೂಡ ಈ ಹಾಡು ಇದೆ. ಕೃತಿಕಾರರ ಪರಿಚಯ ಮತ್ತು ಪ್ರಶ್ನೋತ್ತರ ಭಾಷಾಭ್ಯಾಸಗಳನ್ನು ಈಗ ನಾವು ತಿಳಿದುಕೊಳ್ಳೋಣ. ನೋಡಿ, ಖ್ಯಾತ ಚಲನಚಿತ್ರ ಸಾಹಿತಿ ಆರ್.ಎನ್. ಜಯಗೋಪಾಲ್ ಅವರು ರಚಿಸಿದ ಹಾಡಿದು. ಇವರು ಅನೇಕ ಭಾವಗೀತೆಗಳನ್ನು ರಚಿಸಿದ್ದಾರೆ, ಅನೇಕ ಸಿನಿಮಾಗಳಿಗೆ ಹಾಡನ್ನು ಬರೆದಿದ್ದಾರೆ. ಈ ಜನಪ್ರಿಯ ಭಾವಗೀತೆ ನಮ್ಮೊಳಗಿನ ನಾಡ ಪ್ರೇಮವನ್ನು ಎಚ್ಚರಿಸುತ್ತದೆ. ಈ ಪದ್ಯದ ಭಾವವು ದೇಶವನ್ನು ವರ್ಣಿಸಿ ದೇಶ ಪ್ರೇಮವನ್ನು ಹುಟ್ಟಿಸುವುದೂ ಆಗಿದೆ. ರೈತರು, ವಿಜ್ಞಾನಿಗಳು ಕೂಡಿ ಹೊಸ ಭಾರತವನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಎಂಬ ಆಶೋತ್ತರವನ್ನು ಬಿಂಬಿಸುತ್ತಿದ್ದಾರೆ. ಅಂದರೆ ಕವಿ ಈ ಕವಿತೆಯ ಮೂಲಕ ಏನನ್ನು ಹೇಳಲು ಹೊರಟಿದ್ದಾರೆ ಅನ್ನುವುದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈಗ ನೇರವಾಗಿ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿದ್ದಾರೆ. ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ನೀರು ಹರಿಯುವಾಗ, ಕೆಳಗಡೆ ನೋಡಿ ಉತ್ತರವನ್ನು ಕೊಟ್ಟಿದ್ದೀನಿ. ನೀರು ಹರಿಯುವಾಗ ಧ್ವನಿ ಕಲಕಲ ಎನ್ನುತ್ತಿರುತ್ತದೆ. ಕಲಕಲ ಎನ್ನುತ್ತಿರುತ್ತದೆ. ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿದೆ? ಈ ನಾಡಿನ ಹೃದಯವು ದೈವ ಸನ್ನಿಧಾನವಾಗಿದೆ ಅಥವಾ ದೇವರ ಸನ್ನಿಧಾನವಾಗಿದೆ ಅಂತ ಕೂಡ ನೀವು ಬರೀಬೋದು. ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ನೋಡಿ, ಕವಿತೆಯಲ್ಲಿ ಕವಿ ಹೇಳ್ತಾರೆ, ಅಜಂತ, ಎಲ್ಲೋರ, ಹಳೆಬೀಡು, ಬೇಲೂರು ಇವು ಕಲೆಯ ಆಗರಗಳಾಗಿವೆ. ಅಜಂತ, ಎಲ್ಲೋರ, ಹಳೆಬೀಡು, ಬೇಲೂರು ಇವು ಕಲೆಯ ಆಗರಗಳಾಗಿವೆ. ಇನ್ನು ನಾಲ್ಕನೇ ಪ್ರಶ್ನೆಯಲ್ಲಿ ಕೇಳ್ತಾರೆ, ಯಾವ ಯಾವ ಧರ್ಮಗಳು ಭಾರತದಲ್ಲಿವೆ? ಹಿಂದೂ, ಬುದ್ಧ, ಕ್ರೈಸ್ತ, ಮುಸಲ್ಮಾನ ಧರ್ಮಗಳು ಭಾರತದಲ್ಲಿವೆ. ಇನ್ನು ಐದನೇ ಪ್ರಶ್ನೆ ನೋಡಿ, ತಂಗಾಳಿಗೆ ಯಾವುದು ತಲೆದೂಗುತ್ತದೆ? ತಂಗಾಳಿಗೆ ಪೈರು ತಲೆದೂಗುತ್ತದೆ. ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಆರನೇ ಪ್ರಶ್ನೆ ನೋಡಿ, ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು.
ನೋಡಿ, ಅನೇಕ ಥರದ ಯಂತ್ರಗಳು ಬಂದಿವೆ. ಕೃಷಿಯನ್ನು ಸುಲಭವಾಗಿ ಮಾಡಲಿಕ್ಕೆ, ರೈತರಿಗೆ ಅನುಕೂಲವಾಗಲಿಕ್ಕೆ ಅನೇಕ ಥರದ ಯಂತ್ರಗಳನ್ನು ಕಂಡುಹಿಡಿಯಲಾಗಿದೆ. ಅವೆಲ್ಲ ಈ ಪೈರಿನ ಹಾಡಿಗೆ ತಾಳ ಹಾಕ್ತವೆ ಅಂತ ಕವಿ ಕಲ್ಪನೆಯಲ್ಲಿ ಹೇಳ್ತಾರೆ. ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ಏಳನೇ ಪ್ರಶ್ನೆ ನೋಡಿ ಮೇಲೆ, ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಅಂದ್ರೆ ಈ ಅಜ್ಞಾನ ಅನ್ನುವುದು ವಿಜ್ಞಾನದಿಂದ ತೊಲಗ್ತಾ ಇದೆ ಅಂತ ಕವಿ ಹೇಳ್ತಾರೆ ಇಲ್ಲಿ. ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ.
ಅ ಪಟ್ಟಿಯ ಪದಗಳನ್ನು ಬ ಪಟ್ಟಿಯ ಪದಗಳಿಗೆ ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಈಗ ನೋಡಿ, ಈ ನಾಡಿನ ಹೃದಯ, ಈ ನಾಡಿನ ಹೃದಯ ದೈವ ಸನ್ನಿಧಾನ, ಈ ನಾಡಿನ ಹೃದಯ ದೈವ ಸನ್ನಿಧಾನ. ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು ಕಲೆಯ ಆಗರ, ಕಲೆಯ ಆಗರ. ಈ ದೇಶದ ಜನರೆಲ್ಲರೂ ಸೋದರ ಸಮಾನ, ಸೋದರ ಸಮಾನ. ಹಿಮಾಲಯ ತಂದೆ ಸಮಾನ, ಹಿಮಾಲಯ ತಂದೆ ಸಮಾನ. ಗಂಗೆ ತುಂಗೆ ತಾಯಿ ಸಮಾನ, ಗಂಗೆ ತುಂಗೆ ತಾಯಿ ಸಮಾನ. ಈ ರೀತಿ ಅ ಪಟ್ಟಿಯ ಪದಗಳನ್ನು ಬ ಪಟ್ಟಿಯ ಪದಗಳಿಗೆ ಹೊಂದಿಸಬೇಕು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೀರು ಹರಿಯುವ ಧ್ವನಿಯು, ನೀರು ಹರಿಯುವ ಧ್ವನಿಯು ಕಲಕಲ, ನೀರು ಹರಿಯುವ ಧ್ವನಿಯು ಕಲಕಲ. ಈ ನಾಡಿನ ಹೃದಯವಾಗಿದೆ ದೈವ ಸನ್ನಿಧಾನ. ಉತ್ತರ ಅ, ದೈವ ಸನ್ನಿಧಾನ. ಅಜಂತ ಎಲ್ಲೋರ ಹಳೆಬೀಡು ಬೇಲೂರು ಯಾವುದರ ಆಗರವಾಗಿದೆ? ಇದು ಅವು ಕಲೆಗಳ ಆಗರವಾಗಿವೆ. ಉತ್ತರ ಈ, ಕಲೆಗಳ ಆಗರವಾಗಿವೆ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳ ಅರ್ಥವು ಈ ರೀತಿಯಾಗಿದೆ. ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ಅಭಿವೃದ್ಧಿಗೆ, ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ಇದರ ಅರ್ಥ ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ಅಂದ್ರೆ ಚೆನ್ನಾಗಿ ಪೈರು ಬೆಳೀತಾ ಇದೆ, ತಂಗಾಳಿಗೆ ತಲೆದೂಗುವ ಹಾಗೆ ಎತ್ತರವಾಗಿ ಪೈರು ಬೆಳೀತಾ ಇದೆ ಅಂತ ನಾವಿಲ್ಲಿ ಅರ್ಥೈಸಬಹುದು. ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣ ಸಾಗಿದೆ. ಈ ಸಾಲುಗಳ ಅರ್ಥ, ಈ ಸಾಲುಗಳ ಅರ್ಥ ಎಲ್ಲಿದೆ ನೋಡಿ. ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತದ ನಿರ್ಮಾಣ ಕೈಗೊಂಡಿದೆ. ಉತ್ತರ ಆ, ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತದ ನಿರ್ಮಾಣ ಕೈಗೊಂಡಿದೆ.
ಇನ್ನು ಅಭ್ಯಾಸ ಚಟುವಟಿಕೆ, ದೇಶಭಕ್ತಿ ಗೀತೆಗಳನ್ನು ಸಂಗ್ರಹ ಮಾಡಿರಿ ಅಂತ ಕೊಟ್ಟಿದ್ದಾರೆ ಕೆಲವೊಂದು.
ನೋಡಿ, ಭಾಷಾಭ್ಯಾಸದಲ್ಲಿ ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಭಾರತ, ಭಾರತವು ಎಲ್ಲ ಕ್ಷೇತ್ರದಲ್ಲೂ ಮುಂದುವರಿಯುತ್ತಿದೆ. ಈ ರೀತಿ ನೀವು ಯಾವುದೇ ವಾಕ್ಯವನ್ನು ರಚಿಸಬಹುದು. ಭಾರತವು ಮುಂದುವರಿಯುತ್ತಿರುವ ರಾಷ್ಟ್ರವಾಗಿದೆ. ಸನ್ನಿಧಾನ, ದೇವರ ಸನ್ನಿಧಾನದಲ್ಲಿ ಎಲ್ಲರೂ ಸಮಾನರು. ದೇವರ ಸನ್ನಿಧಾನದಲ್ಲಿ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಹೀಗೆ ನೀವು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರಿಬಹುದು. ಆಗರ, ಬೆಂಗಳೂರು ನಗರವು ಉದ್ಯಾನವನಗಳ ಆಗರವಾಗಿದೆ. ತಲೆದೂಗು, ರವಿಯ ಜಾಣತನಕ್ಕೆ ಎಲ್ಲರೂ ತಲೆದೂಗಿದರು. ನಿರ್ಮಾಣ, ಸೇತುವೆಯ ನಿರ್ಮಾಣದ ಕಾರ್ಯ ಭರದಿಂದ ಸಾಗಿದೆ. ಅಥವಾ ಇನ್ನೊಂದು ಬರ್ದಿದೆ ನೋಡಿ, ಕಟ್ಟಡ ನಿರ್ಮಾಣಕ್ಕೆ ಎಲ್ಲರಿಂದ ವಂತಿಗೆ ಸಂಗ್ರಹಿಸಲಾಯಿತು. ಇನ್ನು ನೋಡಿ, ಊದಲ್ಲಿ ಈ ಮಣ್ಣು ನಮ್ಮದು ಕವಿತೆಯಲ್ಲಿರುವ ಪ್ರಾಸ ಪದಗಳನ್ನು ಗಮನಿಸಿ ಓದಿರಿ ಅಂತ ಕೊಟ್ಟಿದ್ದಾರೆ. ಆಗರ, ಸಾಗರ, ಹಾಡು, ಜಾಡು. ಇದೇ ತೆರನಾಗಿ ಪ್ರಾಸಪದಗಳನ್ನು ನಾವು ಸಾಕಷ್ಟು ಗಮನಿಸಬಹುದು ಇಲ್ಲಿ. ಕಲಕಲ, ಕಣಕಣ, ವಿಜ್ಞಾನ, ಅಜ್ಞಾನ, ಹಾಡು, ನೋಡು, ತಲೆದೂಗುವ, ತಾಳ ಕೊಡುವ.
ಇನ್ನು ರೂದಲ್ಲಿ ನೋಡಿ, ಈ ವಾಕ್ಯಗಳನ್ನು ಗಮನಿಸಿ ಓದಿರಿ. ಕಲಕಲ, ಸರಸರ, ಕಣಕಣ, ಬೌ ಬೌ, ಕಾ ಕಾ ಇವು ಎರಡೆರಡು ಸಲ ಪ್ರಯೋಗವಾಗಿ ವಿಶೇಷ ಅರ್ಥ ನೀಡುತ್ತವೆ. ಯಾವುದೇ ವಸ್ತುವಿನ ಅತಿ ಸಣ್ಣ ಹಾಗೂ ಸೂಕ್ಷ್ಮ ಭಾಗಕ್ಕೆ ಕಣವೆನ್ನುತ್ತಾರೆ. ಅದು ಮಣ್ಣಿನ ಕಣವಾಗಿರಬಹುದು, ರಕ್ತದ ಕಣವೂ ಆಗಿರಬಹುದು. ನಮ್ಮ ರಕ್ತದ ಕಣಕಣದಲ್ಲೂ ಭಾರತೀಯತೆ ತುಂಬಿದೆ. ಹಾವು ಸರಸರನೆ ಹರಿಯುತ್ತದೆ. ಕಾಗೆ ಕಾಕಾ ಎಂದು ಕೂಗಿತು. ನಾಯಿ ಬೌ ಬೌ ಎಂದು ಬೊಗಳಿತು. ಈಗ ಇಲ್ಲಿ ನೋಡಿ, ಮಾದರಿಯಂತೆ ಯಾವುದರ ಧ್ವನಿ ತಿಳಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮಾದರಿ: ಕಲಕಲ ನದಿ ಹರಿಯುವಾಗ ಉಂಟಾಗುವ ಸಪ್ಪಳ. ಸರಸರ ಸರಸರ ಎಂದು ಹಾವು ಸರಿಯಿತು, ಹಾವು ಸರಿಯುವಾಗ ಉಂಟಾಗುವ ಸಪ್ಪಳ ಅಂತ ಹೇಳ್ಬೋದು. ಪಟ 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 ಎಂದು ಗಾಳಿಪಟ ಗಾಳಿಯಲ್ಲಿ ಶಬ್ದ ಮಾಡಿತು, ಸಪ್ಪಳ ಮಾಡಿತು. ಲಟ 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 ಎಂದು ಕಟ್ಟಿಗೆಯನ್ನು ಮುರಿಯಲಾಯಿತು ಅಥವಾ ಕಟ್ಟಿಗೆ ಮುರಿಯುವಾಗ ಉಂಟಾಗುವ ಸಪ್ಪಳ. ಮ್ಯಾವ್ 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 ಎಂದು ಬೆಕ್ಕು ಕೂಗಿತು. ಪರ ಪರ ಪರಪರ ಎಂದು ಕಸಗುಡಿಸಿದರು ಅಥವಾ ಕಸಗುಡಿಸುವಾಗ ಉಂಟಾಗುವ ಸಪ್ಪಳ. ಹೀಗೆ ಹೇಳಬಹುದು. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಬೇರೆ ಬೇರೆ ವಿಷಯಗಳ ಪಾಠಗಳನ್ನು, ಪ್ರಶ್ನೋತ್ತರಗಳನ್ನು ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ.